ಎಲ್ಲರಿಗೂ ಗೊತ್ತಿರಂಗೆ ನಮ್ಮ ಮನೆಯಲ್ಲಿ ಚೆನ್ನಾಗಿ ದುಡ್ಡು ಕಾಸು ಅಭಿವೃದ್ಧಿ ಆಗಬೇಕು ಅಂದರೆ ತುಂಬಾ ಇಂಪಾರ್ಟೆಂಟ್ ಸ್ಟೆಪ್ಸ್ ಇರುತ್ತೆ. ಸೊ ಏನೇನು ಅಂದರೆ ಯಾವ್ಯಾವ ಇದರಿಂದ ಬರುತ್ತೆ ಅಂದರೆ, ಒಂದು ಲಕ್ಷ್ಮೀದು ಕೃಪೆ ಇರಬೇಕು, ಲಕ್ಷ್ಮೀ ದೇವ್ರದ್ದು. ಇನ್ನೊಂದು ರಾಹು ದೆಸೆ ಚೆನ್ನಾಗಿ ನಡೆಯುವಾಗ ಜಾಸ್ತಿ ಮನಿ ಫ್ಲೋ ಆಗುತ್ತೆ ನಮ್ಮ ಮನೆಯಲ್ಲಿ. ಮತ್ತು ಇನ್ನೊಂದು ಏನು ಅಂದರೆ ಶನಿದು ದೆಸೆ, ಅಂದರೆ ಒಳ್ಳೆ ದೆಸೆ, ಸಾಡೆ ಸಾತ್ ಅಲ್ಲ ಹೇಳೋದು ನಾನು, ಅದು ಮುಗಿಯುವಾಗ ಒಳ್ಳೆ ದೆಸೆ ಬರುತ್ತೆ. ಸೊ ಆ ಒಂದು ದೆಸೆ ಇದ್ದಾಗೂ ಚೆನ್ನಾಗಿ ದುಡ್ಡು ಕಾಸು ಇಂಪ್ರೂವ್ಮೆಂಟ್ ಆಗುತ್ತೆ. ಬಟ್ ನಾನು ಇವತ್ತು ಹೇಳ್ತಾ ಇರೋ ಮೆಥಡಲ್ಲಿ ತುಂಬಾ ನಮಗೆ ಈಸಿ ಮೆಥಡಲ್ಲಿ ಈ ಒಂದು ಪೂಜಾ ವಿಧಾನ ಮಾಡೋದ್ರಿಂದ ನಮಗೆ ಒಂಥರ ಸಕ್ಸಸ್ಸು ಸಿಗುತ್ತೆ. ಪ್ಲಸ್ ನಾವೇನು ಅಂದ್ಕೊಂಡಿರ್ತೀವೋ ಇಷ್ಟಾರ್ಥನೂ ನೆರವೇರುತ್ತೆ, ಓಕೆನಾ? ಸೊ ನಾನು ಪರ್ಸ್ನಲಿ ಫಾಲೋ ಮಾಡ್ತಾ ಇರುವಂತಹ, ನಿಮ್ಮ ಯಾರಿಗಾರ ಗೊತ್ತಾ, ನನ್ನ ಬಗ್ಗೆ ವೀಡಿಯೋಸ್ ನೋಡ್ತಾ ಇರೋರ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ ಯಾವ ದೇವ್ರ ಬಗ್ಗೆ ಮಾತಾಡ್ತಿದ್ದೀನಿ ನಾನು ಅಂತ. ಸೊ ಜಾಸ್ತಿ ಟೈಮ್ ತಗೊಳ್ಳಲ್ಲ, ಸೊ ಹೇಳ್ಬಿಡ್ತೀನಿ ಫ್ರೆಂಡ್ಸ್. ನಾನು ಇವತ್ತಿನ ವ್ಲಾಗ್ನಲ್ಲಿ ಈಶ್ವರ ದೇವ್ರದ್ದು ಪೂಜಾ ವಿಧಾನ ಹೇಳ್ಕೊಡ್ತಾ ಇದ್ದೀನಿ. ಸೊ ನನ್ನ ಒಂದು ಇಷ್ಟ ದೇವರು, ನನ್ನ ಫೇವ್ರೇಟ್ ಗಾಡು ಈಶ್ವರ ದೇವ್ರ ಬಗ್ಗೆ ನಾನು ಇವತ್ತಿನ ವಿಡಿಯೋದಲ್ಲಿ ಪೂಜಾ ವಿಧಾನ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಸೊ ನಿಮಗೆ ಗೊತ್ತಿರಂಗೆ ನನಗೆ ಚಿಕ್ಕ ಹುಡುಗಿಯಿಂದನೂ ನಾನು ಈಶ್ವರ ದೇವ್ರನ್ನ ತುಂಬ ಆರಾಧನೆ ಮಾಡ್ತಾ ಇದ್ದೆ. ಅಂದರೆ ತುಂಬ ಆ ದೇವ್ರ ಮೇಲೆ ತುಂಬ ಒಲವು ಜಾಸ್ತಿ. ನಮ್ಮ ಮನೆ ದೇವರು ಲಕ್ಷ್ಮೀ ವೆಂಕಟೇಶ್ವರ ದೇವರಾಗಿರುತ್ತೆ, ಓಕೆನಾ? ಸೊ ನಮ್ಮ ಮನೆಗೆ ಬರೋರೆಲ್ಲ ಕೇಳ್ತಾಯಿದ್ರು, ಏನು ಇವಳು ಈಶ್ವರ ದೇವ್ರದ್ದು ಫೋಟೋ ಇಟ್ಕೊಂಡೆಲ್ಲ ಪೂಜೆ ಮಾಡ್ತಾ ಇದ್ದಾಳೆ, ವೆಂಕಟೇಶ್ವರ ಲಕ್ಷ್ಮೀ ದೇವರಲ್ವ, ಏನಕ್ಕೆ ಇಟ್ಕೊಂಡಿದ್ದಾಳೆ ಅಂತ. ಬಟ್ ಈವನ್ ನಮ್ಮ ಮದರ್ ಇನ್ ಲಾ ಕೂಡ ಹೇಳಿದ್ದಾರೆ, ಅಂದರೆ ನಮ್ಮ ಅತ್ತೆನೂ ಕೂಡ ಹೇಳಿದ್ದಾರೆ, ಈಶ್ವರ ದೇವ್ರದ್ದು ಏನಕ್ಕಮ್ಮ ಮಾಡ್ತಾ ಇದೆಯಾ, ನಮ್ಮ ಮನೆ ದೇವರು ಲಕ್ಷ್ಮೀ ವೆಂಕಟೇಶ್ವರ ದೇವರು ಅಂತ. ಸೊ ನಾನು ಅವ್ರಿಗೆ ಹೇಳ್ದೆ, ಇಲ್ಲ ನಾನು ಇದನ್ನು ಬಿಡೋಕ್ಕಾಗಲ್ಲ, because ನನಗೆ ಇಷ್ಟ ದೇವರು, ಅಂದರೆ ಮುಂಚೆಯಿಂದನೂ ನಾನು ಪೂಜೆ ಮಾಡಿರುವಂತಹ ದೇವರು. ಸೊ ಆ ಒಂದು ಲಿಂಗ ಪೂಜೆ ಮಾಡೋದನ್ನು ನಾನು ಬಿಡೋಕ್ಕಾಗಲ್ಲ ಅಂತ ಹೇಳಿದೆ. ಸೊ ಆ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾನು ಹೇಳ್ತಾ ಇರೋದು, ಓಕೆನಾ? ನಾನು ಮಾಡ್ಕೊಳ್ತಾ ಬಂದಿರೋದು ಅದನ್ನು ಒಂದು ಸೀಕ್ರೆಟ್ನ ನಾನು ನಿಮ್ಮ ಹತ್ರ ರಿವೀಲ್ ಮಾಡ್ತಾ ಇದ್ದೀನಿ. ಸೊ ಏನು ಅಂದರೆ ಫ್ರೆಂಡ್ಸ್, ನೀವೇನೇ ಅನ್ಕೋತಿರೋ ನಿಮ್ಮ ಒಂದು ಆಸೆ ಎಲ್ಲನೂ ಪರ್ಫೆಕ್ಟಾಗಿ ಇದು ಈ ಒಂದು ಪೂಜಾ ವಿಧಾನ ಮಾಡೋದ್ರಿಂದ ನಿಮಗೆ ಆ ಒಂದು ಸಕ್ಸಸ್ ಸಿಗುತ್ತೆ, ಓಕೆನಾ? ಸೊ ನಾನು ನಿಮಗೆ ಹೇಳ್ದೆ ಅಲ್ವಾ ಫ್ರೆಂಡ್ಸ್, ನನಗೆ ಏನು ಅಂದರೆ ಯೂಟ್ಯೂಬ್ದು ಒಂದೊಂದು ಸಲ ಅನ್ಸೋದು ಬಿಟ್ಬಿಡೋಣ ಬೇಡ ಮಾಡೋದು. ಯಾಕೆಂದರೆ ಆಲ್ರೆಡಿ ನಾನು ಮ್ಯಾನಿಫೆಸ್ಟೇಷನ್ದು ಮಾಡ್ತಾ ಮಾಡ್ತಾನೆ, ಅಂದರೆ ವಾಟರ್ ಮ್ಯಾನಿಫೆಸ್ಟೇಷನ್ ಮಾಡ್ಕೊಂಡು ಬರ್ತಿದ್ದೆ ತುಂಬ ವರ್ಷದಿಂದ ಅನ್ನಲ್ಲ. ಸೊ ಆ ಟೈಮಲ್ಲೇ ನನಗೆ ಏನಾರ ಮಾಡಬೇಕು ಏನಾರ ಮಾಡಬೇಕು ಅಂತ ಥಾಟ್ ಬಂತು, ಅಂದರೆ ಬೇರೆ ಏನಾರ ಸಂಪಾದನೆ ಮೂಲ, ಮನಿ ಸೋರ್ಸಸ್ಸು. ಸೊ ಹಂಗೆ ಅಂದ್ಕೊಂಡಾಗೆ ವರ್ಕ್ಶಾಪ್ಸ್ದೆಲ್ಲ ಬರೋಕ್ಕೆ ಸ್ಟಾರ್ಟ್ ಆಯಿತು. ಸೊ ನಾನು ಯೂಟ್ಯೂಬ್ ಮಾಡುವಾಗಲೇ ವರ್ಕ್ಶಾಪ್ಸ್ದು ಬರೋಕ್ಕೆ ಸ್ಟಾರ್ಟ್ ಆಯಿತು. ಸೊ ನಾನು ಅದರಲ್ಲಿ ಬ್ಯುಸಿಯಾಗಿರೋದು, ಪ್ಲಸ್ ಯೂಟ್ಯೂಬ್ ಮಾಡೋದು ಅಷ್ಟೊಂದು ಸುಲಭ ಅಲ್ಲ ಫ್ರೆಂಡ್ಸ್, because ನಾವು ವೀಡಿಯೋ ಶೂಟ್ ಮಾಡಬೇಕು, ಪ್ಲಸ್ ಎಡಿಟಿಂಗ್ ಮಾಡಬೇಕು, ತಮ್ನೇಲ್ ಮಾಡಬೇಕು, ಆ ಥರ ಎಲ್ಲ ಪ್ಲ್ಯಾನ್ ಮಾಡಿ ಮಾಡಬೇಕಾಗುತ್ತೆ, ಟೈಮ್ ಹಿಡಿಯುತ್ತೆ. ಪ್ಲಸ್ ನಾವು ಫ್ಯಾಮ್ಲಿನೂ ನೋಡಿಕೊಂಡು ಮಾಡೋದು ಅಷ್ಟು ಸುಲಭ ಅಲ್ಲ. ಒಂದೊಂದು ಸಲ ಅನ್ಸೋದು ನನಗೆ ಬಿಟ್ಬಿಡೋಣ ಅಂತ. ಬಟ್ ನನಗೇನೋ ಒಂಥರ ನನ್ನ ಒಂದು ಇದು ಸಬ್ ಮೈಂಡಲ್ಲಿ, ಅಂದರೆ ಸಾಯಿಬಾಬಾದೇನೋ ಒಂಥರ ಇಲ್ಲ ಬೇಡ ಮಾಡು ಮಾಡು ಅಂತ.
ಸೊ ನನಗೆ ಅಂದ್ಕೊಂಡೇ ಇರಲಿಲ್ಲ ಇಷ್ಟು ಬೇಗ 2K subscribers ಎಲ್ಲ ಆಗ್ತಾರೆ ಅಂತ. ಮಾನಿಟೈಸು ಆಯಿತು ನಂದು. ತುಂಬ ನಂದು ನೋಡಿ ಬೇಕಾದ್ರೆ ಶಾರ್ಟ್ಸೇ ಜಾಸ್ತಿ ಮಾಡಿರೋದು ನನ್ನ ವೀಡಿಯೋದಲ್ಲಿ. ಲಾಂಗ್ ವೀಡಿಯೋಸು ತುಂಬ ಅಂದರೆ ಇವಾಗ ಮಾಡ್ತಾಯಿದ್ದೀನಿ, ಮುಂಚೆ ಎಲ್ಲ ಬರೀ ಶಾರ್ಟ್ಸ್ ಮಾಡ್ಕೊಂಡು ಮಾಡಿಕೊಂಡೆ ಒಂದು 8 ತಿಂಗಳು, ಒಂದು 6-7 ತಿಂಗಳು ಬರೀ ಶಾರ್ಟ್ಸ್ ಹಾಕ್ಕೊಂಡೇ ಬಂದ್ಬಿಟ್ಟಿದ್ದೆ. ಸೊ ಆ ಥರ ಫ್ರೆಂಡ್ಸ್, ಹಂಗೆ ಓಡೋದು ತಲೆಯಲ್ಲಿ ನೀವು ಅಂತೀರಲ್ಲ ಮ್ಯಾನಿಫೆಸ್ಟೇಷನ್ದು ಅಂತ. ಸೊ ನನಗೆ ಅನ್ನಿಸ್ತಾಯಿತ್ತು ಮಾಡ್ಲೋ ಬೇಡವೋ ಮಾಡ್ಲೋ ಬೇಡವೋ ಅಂತ, ಬಟ್ ಹೆಂಗೋ ಎಳ್ಕೊಂಡು ಹೋಯ್ತು. ನನಗೇನು ಗೊತ್ತಾ ಫ್ರೆಂಡ್ಸ್, ಮುಂಚೆಯಿಂದನೂ ಆಸೆ ಇತ್ತು. ನನಗೇನು ಗೊತ್ತಾ, ನಾ ಒಂದ್ಸಲ ಕಾಲೇಜ್ ಡೇಸಲ್ಲಿ ನಾನು ನನ್ನ ಒಂದು ಫೋಟೋನ ಇದು ಉದಯ ಟಿವಿಗೆ ಕಳಿಸ್ಬಿಟ್ಟಿದ್ದೆ. ಅಂದರೆ ಒಂದು ಸೀರಿಯಲ್ನಲ್ಲಿ ಒಂದು ಮೇನ್ ಕ್ಯಾರೆಕ್ಟರ್ ರೋಲ್ಗೆ ಒಂದು ಆ್ಯಕ್ಟ್ರೆಸ್ನ ಹುಡುಕ್ತಾಯಿದ್ರು, ಅಂದರೆ ಹುಡುಗಿನ, ಓಕೆನಾ, ಮೇನ್ ಕ್ಯಾರೆಕ್ಟರ್ ರೋಲ್ಗೆ. ಸೊ ಅದಕ್ಕೆ ನಂದು ಫೋಟೋ ಸೆಲೆಕ್ಟ್ ಆಗಿತ್ತು. ಸೊ ಅವ್ರು ಫೋನ್ ಮಾಡಿದರು ನಮ್ಮ ಮನೆಗೆ, ಅಂದರೆ ನಂದು ಫೋನ್ ನಂಬರ್ ಇತ್ತು. ಸೊ ನಮ್ಮ ಮನೇದೊಂದು ನಂಬರ್ ಇತ್ತಲ್ಲ, ಸೊ ಅದಕ್ಕೆ ಮಾಡಿದ್ರು, ನಾನೇ ರಿಸೀವ್ ಮಾಡಿದ್ದೆ. ಸೊ ಅವಾಗ ಹೇಳಿದ್ರು ಈ ಥರ ಆಡಿಷನ್ ಇದೆ ಬನ್ನಿ ಅಂತ. ಸೊ ನಾನು ಬರ್ತೀನಿ ಅಂದೆ. ಆಮೇಲೆ ನಮ್ಮ ಅಮ್ಮ ಕೈಲಿ ಚೆನ್ನಾಗಿ ಬೈಸ್ಕೊಂಡು, ನಮ್ಮ ಮನೇಲಿ ಯಾರಿಗೂ ಇಂಟ್ರೆಸ್ಟ್ ಇಲ್ಲ ಅದು, ಫಿಲಮ್ ಫೀಲ್ಡ್ ಆಗಿರ್ಬೋದು, ಈವನ್ ಸೀರಿಯಲ್ ಯಾವುದೂ ಇಷ್ಟಪಡಲ್ಲ. ನೋಡ್ತೀವಿ ಎಲ್ಲ ಫಿಲಮ್ಗಳೆಲ್ಲ ನೋಡ್ತೀವಿ, ಯಾಕೆ ನೋಡಲ್ಲ, ಎಂಜಾಯ್ ಮಾಡ್ತೀವಿ, ಸೀರಿಯಲ್ಸು ನೋಡ್ತೀವಿ, ಬಟ್ ಅದೆಲ್ಲ ಅಷ್ಟು ಸರಿ ಬರಲ್ಲ ಬೇಡ ಅಂತ ಇದು ಮಾಡಿದ್ರು. ನಮ್ಮಮ್ಮ ಅಂತೂ ಚೆನ್ನಾಗಿ ಬೈಸ್ಕೊಂಡೆ ನಮ್ಮಮ್ಮನ ಕೈಲಿ. ಸೊ ಆ ಥರ ನನಗೇನೋ ಒಂದು ಆಸೆ ಇತ್ತು, ನನ್ನ ಮನಸ್ಸಲ್ಲಿ ಮ್ಯಾನಿಫೆಸ್ಟ್ ಥರ ಮಾಡ್ತಾಯಿದ್ದೆ. ಅಂದರೆ ಹೆಂಗಾರ ಒಂದು ಕನೆಕ್ಟ್ ಆಗಬೇಕು ಅಂತ. ಸೋಷಿಯಲ್ ಮೀಡಿಯಾಗೆ ಬರೋಕ್ಕೆ ಇದಿರಲಿಲ್ಲ, ಧೈರ್ಯ ಇರಲಿಲ್ಲ. ಹೆಂಗೋ ಯೂಟ್ಯೂಬ್ ಮಾಡಿಕೊಂಡು ಬಂದೆ, ಓಕೆನಾ. ಸೊ ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ ಮ್ಯಾನಿಫೆಸ್ಟೇಷನ್ದು ಅವಾಗ ಆಸೆ ಇತ್ತು ನನಗೆ, ಹೆಂಗೋ ಒಂದು ಟಿವಿನಲ್ಲಿ ಕಾಣಿಸ್ಬೇಕು ಅನ್ನೋದು ತುಂಬ ಆಸೆ ಇತ್ತು. ಸೊ ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲರೂ ಇದ್ರ ಮೇಲೆ ಕಾಣಿಸ್ಕೊಳ್ತಾ ಇದ್ದೀನಿ, ಅಂದರೆ ಯೂಟ್ಯೂಬಲ್ಲಿ. ಸೊ ಅದನ್ನೇ ಹೇಳೋದು, ಮ್ಯಾನಿಫೆಸ್ಟ್ ನಾವು ಹೆಂಗೆ ಮಾಡ್ತೀವೋ ಅದು ಹಂಗೆ ಎಳ್ಕೊಂಡು ಹೋಗ್ತಾ ಇರುತ್ತೆ. ಸೊ ಹಂಗೆ ಬಿಟ್ಬಿಡೋಣ ಬಿಟ್ಬಿಡೋಣ ಅಂದರೂ ನನ್ನ ತಲೇಲಿ ಬಂದು ಅದೇ ಹೇಳಿದ್ನಲ್ಲ ಸಾಯಿಬಾಬಾದ್, ಬೇಡ ಬೇಡ ಮಾಡು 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 ಅಂತ. ಸೊ ಇವಾಗ 2K subscribers ಆಗಿದ್ದೀರಾ. ಸೊ ತುಂಬಾ ಥ್ಯಾಂಕ್ಫುಲ್ ಆಗಿದ್ದೀನಿ ನಾನು, ತುಂಬಾ ಗ್ರೇಟ್ಫುಲ್ ಆಗಿದ್ದೀನಿ. ಸೊ ಬನ್ನಿ ಹಾಗೆ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಸೊ ಈ ಒಂದು ಇದರಲ್ಲಿ ನಾನು ನಿಮಗೆ ಇನ್ನೊಂದು ಹೇಳಬೇಕು ಫ್ರೆಂಡ್ಸ್, ಯಾವಾಗಲೇ ಆಗಲಿ ನಿಮ್ಮ ಒಂದು ಲೈಫಲ್ಲಿ ನೀವು ಸಕ್ಸಸ್ನ ನೋಡಬೇಕು ಅಂದರೆ ನೀವು 3 ಇಂಪಾರ್ಟೆಂಟ್ ಇದನ್ನು ನೀವು ಮರಿಲೇಬಾರ್ದು. 3 ಇಂಪಾರ್ಟೆಂಟ್ ಏನು ಅಂತ 3 ಟಿಪ್ಸ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ ಇವತ್ತಿನ ವ್ಲಾಗ್ನಲ್ಲಿ. Because ಇದು ದೇವರಿಗೆ ಸಂಬಂಧಪಟ್ಟಿರೋ ವ್ಲಾಗ್ ಆಗಿರೋದ್ರಿಂದ ಸೊ ನಾನು ಬರೀ ಇದ್ರ ಬಗ್ಗೆನೇ ಮಾತಾಡಬೇಕು, ಸ್ಪಿರಿಚುವಲ್ ಇದ್ರ ಬಗ್ಗೆನೇ ಮಾತಾಡಬೇಕಾಗುತ್ತೆ. ಸೊ ಏನು ಮಾಡಿ ಅಂದರೆ ನಿಮ್ಮ ಒಂದು 3 ಇದು ಬರುತ್ತೆ, 3 ಸ್ಟೆಪ್ಸು. ಅಂದರೆ ನಿಮ್ಮ ಕುಲ ದೇವರಾಗಿರ್ಬೋದು, ಮನೆ ದೇವರಾಗಿರ್ಬೋದು, ಇಷ್ಟ ದೇವರಾಗಿರ್ಬೋದು. ಸೊ ಈ ಮೂರನ್ನು ಕಂಬೈಂಡಾಗಿ ಇಟ್ಕೊಂಡು ಯಾವಾಗ ನೀವು ನಿಮ್ಮ ಒಂದು ಲೈಫ್ನಲ್ಲಿ ನಡೀತೀರಾ ಆವಾಗ ಸಕ್ಸಸ್ ಅನ್ನೋದು ನಿಮ್ಮ ಹಿಂದೆ ಹಿಂದೆ ಓಡಿ ಓಡಿ ಬರುತ್ತೆ, ಓಕೆನಾ. ಇದಂತೂ ಸತ್ಯ, 100% ಟ್ರೂ ಇದು.
Because ಏನಾಗುತ್ತೆ ಅಂದರೆ, ಇವಾಗಿನ ನಿಮ್ಗೆ ಅಕಸ್ಮಾತ್ ಇವಾಗಿನ ಕಾಲದಲ್ಲಿ ನಮಗೆ ತುಂಬ ಜನಕ್ಕೆ ಗೊತ್ತಿರಲ್ಲ ಕುಲದೇವರು ಯಾರು ಅಂತ. ನಿಮ್ಮ ಪೇರೆಂಟ್ಸು ಇಲ್ಲ ನಿಮ್ಮ ಗ್ರ್ಯಾಂಡ್ ಪೇರೆಂಟ್ಸ್ ಹತ್ರ ಕೇಳಿ ತಿಳ್ಕೊಂಡಿರಿ. ಅಕಸ್ಮಾತ್ ಇವಾಗಿನ ಇದರಲ್ಲಿ ಯಾರಿಗೂ ಅಷ್ಟು ಪೇಷನ್ಸು ಇರಲ್ಲ, ಓಕೆನಾ? ಅಂದರೆ ನಮ್ಮ ಕುಲದೇವರು ಯಾರು ಅಂತ ಇದು ಮಾಡೋಕ್ಕೂ ನಮಗೆ ಗೊತ್ತಿರಲ್ಲ ಕೆಲವ್ರಿಗೆಲ್ಲ. ಸೊ ಅಂಥ ಟೈಮಲ್ಲಿ don't worry, ನಿಮ್ಮ ಒಂದು ಮನೆ ದೇವರು ಮತ್ತು ಇಷ್ಟ ದೇವ್ರನ್ನ ನೀವು ಎರಡನ್ನ ಫಾಲೋ ಮಾಡ್ಕೊಂಡು ಬಂದರೆ ನಿಮ್ಗೆ ಏನು ಅಂದ್ಕೊಂಡಿರ್ತೀರ ನಿಮ್ಮ ಲೈಫಲ್ಲಿ ನೀವು ಅಚೀವ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಫ್ರೆಂಡ್ಸ್, ಓಕೆನಾ? ಸೊ ನಾನು ಇದನ್ನು ಪೂಜೆ ವಿಧಾನ ಹೇಳೋಕ್ಕೂ ಮುಂಚೆ ಒಂದು ಸ್ವಲ್ಪ ಹಿನ್ನೆಲೆ ಏನು ಹಿಂದಿಂದು ಏನು ಬ್ಯಾಕ್ಗ್ರೌಂಡ್ ಇದೆ ಅದೆಲ್ಲ ಒಂದು ಸ್ವಲ್ಪ ಡೀಟೇಲಾಗಿ ಹೇಳ್ಬೇಕು, ಅದಕ್ಕೋಸ್ಕರ. ಸೊ ಯಾವಾಗ ನೀವು ಈ ಎರಡು ಇದನ್ನು ನೀವು ಫಾಲೋ ಮಾಡ್ಕೊಂಡು ಬರ್ತೀರಾ ಆವಾಗ ನಿಮಗೆ ಸಕ್ಸಸ್ ಅನ್ನೋದು ತುಂಬ ಚೆನ್ನಾಗಿ ಸಿಗ್ತಾ ಹೋಗುತ್ತೆ. Because ನಾನು ಮ್ಯಾನಿಫೆಸ್ಟೇಷನ್ನು, ವಾಸ್ತು ಟಿಪ್ಸು ಎಲ್ಲ ಹೇಳೋದ್ರಿಂದ ಸೊ ಇದನ್ನು ಸೇರಿಸ್ತಾ ಇದ್ದೀನಿ ಅಷ್ಟೇ, ಓಕೆನಾ? ಸೊ ಆ ಥರ ಇರುತ್ತೆ. ಸೊ ಯಾವಾಗಲೂ ಅಷ್ಟೇ, ನೀವು ಈಶ್ವರ ದೇವ್ರದ್ದು ಏನು ಅಂದರೆ ಫ್ರೆಂಡ್ಸ್, ನಿಮಗೆ ಗೊತ್ತಲ್ಲ ಹಿಂದಿನ ಕಾಲದಲ್ಲೆಲ್ಲ ತಪಸ್ ಮಾಡೋಕ್ಕೆ ಕೂತಾಗ ಋಷಿಮುನಿಗಳು ಫಸ್ಟ್ ಇಂಪ್ರೆಸ್ ಆಗ್ತಾ ಇದ್ದಿದ್ದು ಈಶ್ವರ ದೇವರು ಅಲ್ವಾ? ಸೊ ಶಿವನೇ ಫಸ್ಟು ಇಂಪ್ರೆಸ್ ಆಗ್ತಾ ಇದ್ದಿದ್ದು. ಸೊ ನಮ್ಮ ಮನೆ ದೇವರು ವಿಷ್ಣು ಅಂದರೆ ವೆಂಕಟೇಶ್ವರ, ಲಕ್ಷ್ಮೀ ವೆಂಕಟೇಶ್ವರ ದೇವರಾಗಿರುತ್ತೆ. ಆದ್ರೂ ನಾನು ಈಶ್ವರ ದೇವ್ರನ್ನ ಆರಾಧಿಸ್ತೀನಿ, because ನನ್ನ ಇಷ್ಟ ದೇವರು ಈಶ್ವರ. ಸಾಯಿಬಾಬಾನು ಈಶ್ವರ ದೇವ್ರದೇ ಸ್ವರೂಪ ಬರುತ್ತೆ, ಮತ್ತು ರಾಘವೇಂದ್ರ ದೇವರು ವಿಷ್ಣು ದೇವ್ರನ್ನ ಆರಾಧನೆ ಮಾಡ್ತಾರವರು. ಸೊ ಅದನ್ನೇ ಹೇಳೋದು, ನಮ್ಮ ಒಂದು ಇಷ್ಟ ದೇವ್ರನ್ನ ನಾವು ಯಾವಾಗ ಸ್ಮರಿಸ್ತೀವೋ ಆವಾಗ ನಮ್ಮ ಒಂದು ಕಷ್ಟ ಕಾಲದಲ್ಲಿ ದೇವರು ನಮಗೆ ಸಹಾಯಕ್ಕೆ ಬಂದೇ ಬರ್ತಾರೆ ಅಂತ, ಓಕೆನಾ? ಸೊ ನನಗೆ ತುಂಬ ಆಗಿದೆ ಫ್ರೆಂಡ್ಸ್, ನಂದು ಮಿರಾಕಲ್ಸೇ ನಡೆದಿದೆ ನನ್ನ ಲೈಫಲ್ಲಿ. ಅಂದರೆ ನಾನು ಹೇಳ್ತಾ ಇದ್ದೀನಲ್ಲ, ಸೊ ನಮ್ಮ ಒಂದು ಕಷ್ಟ ಕಾಲದಲ್ಲಿ ಅಂದರೆ ನಮ್ಮದು ಹೆಲ್ತ್ ಇಶ್ಯೂಸ್ ಆಗಿರ್ಬೋದು, ಬೇರೆ ಏನೇ ಒಂದು ಪ್ರಾಬ್ಲಮ್ ಆಗಿರ್ಬೋದು, ನಾವು ನಂಬಿರುವಂತಹ ದೇವರು ನಮ್ಮ ಕೈಯನ್ನು ಬಿಟ್ಟಿರಲ್ಲ, ಓಕೆನಾ? ಸೊ ಈಶ್ವರ ದೇವ್ರದ್ದು ತುಂಬಾ ಬೇಗ ಇಂಪ್ರೆಸ್ ಆಗುವಂತಹ ದೇವರು. ಸೊ ನನಗೆ ತುಂಬ ಜನ ಕೇಳ್ತಾಯಿದ್ರು, ಒಬ್ಬರು ಯಾರೋ ನಂದು ಕಮೆಂಟನ್ನು ಮಾಡಿದರು. ಅವ್ರು ಏನು ಕೇಳಿದರು ಅಂದರೆ, ನಾವು ಎರಡನೇ ಮದುವೆ ಆಗಬೇಕು ಅಂತ ಇದ್ದೀನಿ, ಯಾವ್ದಾರ ಒಂದು ಪೂಜಾ ವಿಧಾನ ಇದೆಯಾ, ಏನಾರ ಮಾಡ್ಬೋದಾ ಅದಕ್ಕೆ ಅಂತ. ಸೊ ನಿಮಗೆ ಈ ಒಂದು ಪೂಜಾ ವಿಧಾನ the best ಆಗಿರುತ್ತೆ, because ನೀವು ಏನೇ ಕೇಳ್ಕೊಂಡ್ರು ಬೇಗನೆ ಫಲಿಸುವಂತಹ ಪೂಜಾ ವಿಧಾನ ಆಗಿರುತ್ತೆ ಇದು. ಸೊ ನಾ ಹೇಳ್ಕೊಂಡು ಹೋಗ್ತೀನಿ ಹಂಗೇನೆ ಹೆಂಗೆ ಮಾಡೋದು ಅಂತ. ಸೊ ಇನ್ನೊಂದು ಮೆಥಡ್ ನೀವೇನು ಮಾಡ್ಬೋದು ಅಂದರೆ, ಅವ್ರ ಹೆಸರು ನಾನು ಹೇಳಲ್ಲ, ಬಟ್ ಯಾರು ಕಮೆಂಟ್ ಮಾಡಿದ್ದೀರಾ ಅಂತ ನಿಮಗೆ ಗೊತ್ತಿರುತ್ತಲ್ಲ. ಸೊ ಇನ್ನೊಂದು ಏನು ಮಾಡಿ ಅಂದರೆ, ಒಂದು ಬಕೆಟ್ನಲ್ಲಿ ನೀವು ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಂಡು ಸ್ನಾನ ಮಾಡ್ಕೊಂಡು ಬನ್ನಿ, ಡೈಲಿ ಮಾಡಿ, ಓಕೆನಾ? ಅದು ನಿಮಗೆ ಮದುವೆ ಸೆಟ್ಲಾಗೋವರೆಗೂ ಮಾಡಬೇಕಾಗುತ್ತೆ ಈ ಒಂದು ರೆಮಿಡಿನ. ಸೊ ಡೈಲಿ ಈ ಥರ ಮಾಡೋದ್ರಿಂದ ಏನು ಅಂದರೆ ನಿಮಗೆ ಗುರುದೆಸೆ ಇಂಪ್ರೂವ್ಮೆಂಟ್ ಆಗುತ್ತೆ, ಅರಿಶಿನದು ಗುರುಬಲ ಬರುತ್ತೆ, ಓಕೆನಾ? ಸೊ ಯಾವಾಗ ನೀವು ಅದ್ರಲ್ಲಿ ಸ್ನಾನ ಮಾಡ್ತಾ ಬರ್ತೀರೋ ನಿಮ್ಮ ಒಂದು ಔರಾ ಕ್ಲೆನ್ಸ್ ಆಗುತ್ತೆ, ಪ್ಲಸ್ ನಿಮಗೆ ಗುರುಬಲ, ಗುರುಯೋಗ ಅಂತಾರೆ ನೋಡಿ, ಅದು ಸೇರ್ಕೊಳ್ತಾ ಬರುತ್ತೆ. ಅದ್ರ ಜೊತೆಗೇನೆ ನೀವು ಈ ಥರ ಒಂದು ಪೂಜೆ ಮಾಡಿದಾಗ ನಿಮ್ಮ ಇಷ್ಟಾರ್ಥನೂ ನೆರವೇರುತ್ತೆ. ಯಾಕೆಂದರೆ ಅದು ಪ್ರತಿಯೊಂದು ಯಾವುದೇ ಒಂದು ಪೂಜೆ ಮಾಡ್ಬೇಕಾದ್ರೆ ಅದಕ್ಕೆ ಪ್ರತಿಫಲ ಅನ್ನೋದಂತೂ ಖಂಡಿತ ಸಿಕ್ಕೇ ಸಿಗುತ್ತೆ. ಓಕೆನಾ ಫ್ರೆಂಡ್ಸ್? ಸೊ ಬನ್ನಿ ಹಾಗೆ ಹೇಳ್ಕೊಂಡು ಹೋಗ್ತೀನಿ. ನೀವು ಕೇಳ್ಬೋದು, ಈ ಪೂಜೆ ಮಾಡ್ಬೇಕಾದ್ರೆ ನಾವು ದೇವ್ರಿಗೆ ಇದು ಹೂವೆಲ್ಲ ತೊಗೊಂಬಂದು ಇಡಬೇಕಾ? ಆ ಥರ ಏನಿಲ್ಲ. ಈಶ್ವರ ದೇವ್ರದ್ದು ಪೂಜೆ ಮಾಡ್ಬೇಕಾದ್ರೆ ದೇವ್ರಿಗೆ ಎರಡೇ ಎರಡು ಬೇಕಾಗಿರೋದು, ಒಂದು ನೀರು ಮತ್ತು ವಿಭೂತಿ. ಸೊ ಇದೆರಡರಿಂದನೇ ಮಾಡುವಂತಹ ಸಿಂಪಲ್ ಮೆಥಡ್ನ ನಾನು ಇವತ್ತಿನ ವ್ಲಾಗ್ನಲ್ಲಿ ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ಸೊ ನಾವು ಫಸ್ಟ್ ಏನು ಬೇಕಾಗುತ್ತೆ ಅನ್ನೋದನ್ನು ತೋರಿಸ್ತೀನಿ ಬನ್ನಿ. ಸೊ ನೋಡಿ ಫ್ರೆಂಡ್ಸ್, ಫಸ್ಟ್ ನಮಗೆ ಈ ಥರ ಒಂದು ಶಿವಲಿಂಗದು ಬೇಕಾಗುತ್ತೆ. ಅಂದರೆ ಈ ಥರ ಒಂದು ಲಿಂಗ ಬರುತ್ತೆ ನೋಡಿ. ಹಿತ್ತಾಳೆನಲ್ಲಿ ನಾನಿದು ತುಂಬ ವರ್ಷದಿಂದ ನಾನು ಯೂಸ್ ಮಾಡ್ತಾ ಇದ್ದೀನಿ, ಅದನ್ನು ತೋರಿಸ್ತಾ ಇರೋದು ನಿಮಗೆ. ಸೊ ಹಿತ್ತಾಳೆದಲ್ಲಿ ಇದು ಲಿಂಗ ಅದು ಸಪ್ರೇಟಾಗಿ ಬರುತ್ತೆ ನೋಡಿ, ಮೇಲ್ಗಡೆ ಕಳಶ ಥರ ಇರುತ್ತೆ. ಸೊ ಇದರಲ್ಲಿ ನಾವು ನೀರು ಹಾಕಬೇಕಾಗತ್ತೆ. ಮತ್ತು ಇದು ಲಿಂಗ, ಇದೇ ಥರ ಸ್ಫಟಿಕ ಲಿಂಗನೂ ಬರುತ್ತೆ, ಅಂದರೆ ವೈಟ್ ಇದ್ರಲ್ಲಿ ಬರುತ್ತಲ್ಲ, ಅದನ್ನು ಬೇಕಾದ್ರೆ ನೀವು ತೊಗೋಬೋದು. ಇದು ಎಲ್ಲಿ ಸಿಗುತ್ತೆ ಅಂದರೆ ಪೂಜಾ ಸಾಮಾನು ಸಿಗೋ ಅಂಗಡಿಗಳಲ್ಲೂ ಸಿಗುತ್ತೆ, ಮತ್ತು ನಂಜನಗೂಡು ಹತ್ರನೂ ಸಿಗುತ್ತೆ, ಮತ್ತು ಇದು ರಾಮೇಶ್ವರಂ ಆಗಿರ್ಬೋದು, ಯಾವ್ದು ಬೇಕಾರ. ಈ ಈಶ್ವರ ದೇವ್ರದ್ದು ಕೋಲಾರಲ್ಲೂ ಇದೆ ನೋಡಿ, ಕೋಟಿಲಿಂಗೇಶ್ವರ. ನಿಮ್ಮ ಮನೆಯ ಅಕ್ಕಪಕ್ಕ ಇದ್ದರೆ ಅಥವಾ ನಿಮ್ಗೆಲ್ಲೂ ಸಿಗದೇ ಇರೋ ಅಮೆಝಾನಲ್ಲಂತೂ ಖಂಡಿತ ಸಿಗುತ್ತೆ. ಸೊ ಅದ್ರಲ್ಲಿ ಬೇಕಾದ್ರೆ ತರಿಸಿ ಇಟ್ಕೊಳ್ಳಿ. ಇದು ತುಂಬಾ ನಿಮಗೆ ಬೆನಿಫಿಷಿಯಲ್ ವೀಡಿಯೋ ಇವತ್ತು ಮಾಡ್ತಾ ಇರೋದು. ನನಗೆ ಅದು ತುಂಬ ರಿಸಲ್ಟ್ ಕೊಟ್ಟಿರೋದಕ್ಕೆ ಇವತ್ತಿನ ವ್ಲಾಗ್ನಲ್ಲಿ ನಾನು ಮಾಡ್ತಾಯಿದ್ದೀನಿ. ಸೊ ಇದಕ್ಕೆ ನಾವು ಏನು ಗೊತ್ತಾ, ತುಂಬ ಪ್ಯೂರ್ ಆಗಿರೋ ನೀರನ್ನ ಹಾಕಬೇಕು. ಸೊ ನಾನು ರಾಮೇಶ್ವರಮಿಂದ ತರಿಸ್ಕೊಂಡಿರೋವಂತಹ ಒಂದು ಇದು ನೀರನ್ನ ಹಾಕ್ತಾಯಿದ್ದೀನಿ. ಗಂಗಾ ಜಲ ಹಾಕ್ಬೋದು, ಇಲ್ಲಾಂದರೆ ಯಾವುದೂ ಇಲ್ವಾ ಇನ್ನೊಂದು ತೋರಿಸ್ತೀನಿ. ಬೆಳ್ಳಿದು ನಿಮ್ಮ ಮನೇಲಿ ಯಾವ್ದಾರ ಪಾತ್ರೆ ಇದ್ದರೆ ಅಥವಾ ಇದಿದ್ರೆ ಏನಂತಾರೆ, ಹಿತ್ತಾಳಿದು ಕಳಶ ಚೊಂಬಿರುತ್ತೆ ನೋಡಿ, ಹಿತ್ತಾಳೆ ಕಳಶ ಚೊಂಬು ಇಲ್ಲ ತಾಮ್ರದ ಕಳಶ ಚೊಂಬಿಂದ ನೀರು ತುಂಬಿಸ್ಬಿಟ್ಟು ಮಾಡ್ಬೋದು ನೀವು. ಸೊ ನಾನು ಇದು ಅವೈಲಬಲ್ ಇತ್ತಲ್ವ, ಸೊ ಇದರಲ್ಲಿ ಮಾಡ್ತಿದ್ದೀನಿ ನಾನು. ಸೊ ಫಸ್ಟ್ ನೀವೇನು ಮಾಡಬೇಕು ಅಂದರೆ ಫ್ರೆಂಡ್ಸ್, ನಿಮ್ಮ ಒಂದು ಸಂಕಲ್ಪನ ನೀವು ಮಾಡ್ಕೋಬೇಕು. ಸೊ ಫಸ್ಟ್ ನೀವೇನು ಮಾಡಬೇಕು ಅಂದರೆ ಒಂದು ಸಂಕಲ್ಪ ಥರ ಮಾಡ್ಕೋಬೇಕು. ಅಂದರೆ ನೀವು ಏನಕ್ಕೋಸ್ಕರ ಮಾಡ್ತಾಯಿದ್ದೀರಾ, ನಿಮ್ಮ ಒಂದು ಇಷ್ಟಾರ್ಥ ನಿಮ್ಗೆ ಯಾವುದಕ್ಕೋಸ್ಕರ ಮಾಡ್ತಾಯಿದ್ದೀರಾ ಅಂತ. ನೀವೇನಾರ ಒಂದು ಜಾಬ್ ರಿಲೇಟೆಡ್ ಮಾಡ್ತಾ ಇದ್ದೀರಾ ಅಂದ್ಕೊಳ್ಳಿ, ಮನೆ ತೊಗೋಬೇಕು, ಸೈಟ್ ತೊಗೋಬೇಕು ಅಂತೀರಾ, ಎಜುಕೇಷನ್ ಬಗ್ಗೆ ಮಾಡ್ತಾ ಇದ್ರೆ, ಒಡವೆ ತೊಗೋಬೇಕು ಅಂತಿದ್ರೆ, ದುಡ್ಡು ಜಾಸ್ತಿ ಬರಬೇಕು ಅಂತ ಇದ್ರೆ, ಸೊ ಏನಾರ ಒಂದು ರೀಸನ್ ಇಟ್ಬಿಟ್ಟು ಅದನ್ನು ಕೇಳ್ಕೋಬೇಕು ದೇವ್ರಿಗೆ. 21 ಡೇಸ್ ಚಾಲೆಂಜ್ ಥರ ಮಾಡಬೇಕು. ಇಲ್ಲ ನೀವು ಸೋಮವಾರನೂ ಮಾಡ್ಬೋದು. ನಾನು ಪ್ರತಿ ಸೋಮವಾರ ಮಾಡ್ತೀನಿ, ಅದು ತುಂಬ ವರ್ಷದಿಂದ ಮಾಡ್ಕೊಂಬಂದಿದ್ದೀನಿ. ಅದು ರೆಗ್ಯುಲರ್ ಮೆಥಡ್ ಬರುತ್ತೆ. ಬಟ್ ನೀವೇನಾರ ಒಂದು ಬೇಕು ಅಂತ ನಿಮಗೆ ಇವಾಗ ಹೆಂಗೆ ನಾವು ಮ್ಯಾನಿಫೆಸ್ಟೇಷನ್ ಮಾಡ್ಬೇಕಾದ್ರೆ ಟಾರ್ಗೆಟ್ ಮಾಡಿರ್ತೀವೋ ಅದೇ ಥರ 21 ಡೇಸ್ ಚಾಲೆಂಜ್ ಥರ ನೀವು ಈ ಥರ ಒಂದು ಪೂಜೆನ ಮಾಡ್ಬೋದು ಫ್ರೆಂಡ್ಸ್, ಓಕೆನಾ? ಸೊ ನಾವು ಪಂಜಾಬಲ್ಲಿ ಇದ್ದಾಗ ನಮ್ಮನೆ ಪಕ್ಕ ಒಬ್ಬರು ಲೇಡಿ ಇದ್ದರು. ಸೊ ಅವ್ರಿಗಿಬ್ಬರು ಹೆಣ್ಮಕ್ಳಿದ್ರು. ಸೊ ಅವ್ರೇನು ಮಾಡಿದ್ರು ಅಂದರೆ, ಅವ್ರಿಗೆ ಗಂಡು ಮಗು ತುಂಬ ಇಷ್ಟ ಇತ್ತು ಅವ್ರಿಗೆ ಮುಂಚೆಯಿಂದನೂ, ಬಿಹಾರೀಸ್ ಅವರು. ಸೊ ಅವ್ರೇನು ಮಾಡಿದ್ರು, ಈ ಥರ ಒಂದು ಸೇಮ್ ನಾನೇನು ಪೂಜೆ ಮೆಥಡ್ ಇವಾಗ ತೋರಿಸ್ತಾ ಇದ್ದೀನೋ, ಸೊ ನಾನು ಹೇಳ್ತಾ ಇರೋದಷ್ಟೇ ಯಾವ್ಯಾವುದಕ್ಕೆ ಕೇಳ್ಕೊಬೋದು ಅಂತ. ಸೊ ಅವ್ರು ಗಂಡು ಮಗು ಬೇಕು ಅಂದ್ಕೊಂಡು ಈ ಥರ ಒಂದು 21 ಡೇಸು ಅವರು ಆ ಲೇಡಿ ಅವರು ಪೂಜೆ ಮಾಡಿದರು, ನಮ್ಮನೆ ಪಕ್ಕ ಇದ್ರು ಅವರು. ಸೊ ಅದನ್ನು ಮಾಡಾದಮೇಲೆ ಅವ್ರಿಗೆ ಒಂದು ರಿಸಲ್ಟ್ ಬಂತು, ಅಂದರೆ ಗಂಡ್ಮಗು ಆಯಿತು. ಸೊ ನಾನು ಗಂಡ್ಮಗು ಹೆಣ್ಮಗು ಅಂತ ಭೇದ ಭಾವ ಮಾಡ್ತಿಲ್ಲ, ನನಗೂ ಹೆಣ್ಮಕ್ಳು ಅಂದರೆ ತುಂಬ ಇಷ್ಟ, ನನಗೆ ಹೆಣ್ಮಕ್ಳನ್ನೇ ಇಷ್ಟ ಆಗೋದು, ಓಕೆನಾ? ಗಂಡು ಮಕ್ಳಿಗಿಂತ ಹೆಣ್ಮಕ್ಳೇ ಇಷ್ಟ. ಸೊ ನಾನು ಅದ್ರ ಬಗ್ಗೆ ಹೇಳ್ತಿಲ್ಲ, ನಿಮ್ಗೆ ಹೇಳ್ತಾ ಇರೋದು, ಎಕ್ಸ್ಪ್ಲೈನ್ ಮಾಡ್ತಾ ಇರೋದು ಯಾವ್ಯಾವ ಥರ ಕೇಳ್ಕೊಂಡ್ರೆ ಇದಾಗುತ್ತೆ ಅಂತ. ಸೊ ಆ ಥರ ದುಡ್ಡಿಗೂ ಕೇಳ್ಕೊಬೋದು, ಏನು ಬೇಕಾದ್ರೆ ನೀವು ನಿಮ್ಮ ಒಂದು ಇಷ್ಟಾರ್ಥನ ನೆರವೇರಿಸುತ್ತೆ, 100% ಸತ್ಯ. ಯಾಕೆಂದರೆ ಈಶ್ವರ ದೇವರು ತುಂಬ ಇದು ಗೊತ್ತಾ, ವರ ಕೊಡೋದ್ರಲ್ಲಿ ಫಸ್ಟ್ ಯಾರು ಅಂದರೆ ಈಶ್ವರ ದೇವರೇ. ಅದಕ್ಕೆ ನೋಡಿ ಋಷಿಮುನಿಗಳೆಲ್ಲ ತಪಸ್ಸು ಮಾಡುವಾಗ ಕೂತಾಗ ಫಸ್ಟು ವರ ಕೊಡ್ತಾ ಇದ್ದಿದ್ದೆ ಈಶ್ವರ, ಮನಸ್ಸು ಕರಗಿ. ಅವ್ರು ನೋಡಿ ಕೆಲವರು ರಾಕ್ಷಸರು ಕೆಟ್ಟ ಇವ್ರಿಗೂ ಯೋಚನೆ ಮಾಡ್ದೇನೆ ವರ ಕೊಟ್ಬಿಡೋರು, ಅಷ್ಟು ಫಾಸ್ಟಾಗಿ ವರ ಕೊಡ್ತಾ ಇದ್ದಿದ್ದ ದೇವರೇ ಈಶ್ವರ, ಓಕೆನಾ? ಸೊ ಆ ಥರ ನೀವು ಒಂದು ಜಲ ನೀರು ಹಾಕಿದ್ರೂ ಈಶ್ವರ ದೇವರು ಅದು ರಿಟರ್ನ್ ಕೊಟ್ಟೆ ಕೊಡುತ್ತೆ. ಸೊ ಅದಕ್ಕೆ ಹೇಳೋದು ಫ್ರೆಂಡ್ಸ್, ಯಾವಾಗ್ಲೂ ಅಷ್ಟೇ, ಈವನ್ ನೀವು ಮನಿನೂ ನಾನು ಮ್ಯಾನಿಫೆಸ್ಟೇಷನಲ್ಲಿ ನಿಮ್ಗೆ ಎಷ್ಟೊಂದು ಸಲ ಹೇಳ್ಕೊಟ್ಟಿದ್ದೀನಿ, ಯಾವಾಗಲೂ ನೀವು ಸಕ್ಸಸ್ ಆಗಬೇಕಂದ್ರೆ ಎತ್ತರದ ಪೊಸಿಷನ್ಗೆ ನೀವು ಬೆಳೀತಾ ಹೋಗಬೇಕು ಅಂದರೆ ಫಸ್ಟು ನೀವು ಚಾರಿಟಿ ಮಾಡೋದನ್ನು ಕಲೀರಿ. ಚಾರಿಟಿ ಮಾಡೋದು ಅಂದ್ಬಿಟ್ಟು ಹಂಗೆ ಅಂದ್ಬಿಟ್ಟು ಓ ನನಗೆ ಒಳ್ಳೇದಾಗಬೇಕು ಏನೋ ಕೊಟ್ಬಿಡೋಣ ಆ ಥರ ಅಲ್ಲ, ಮನಸ್ಫೂರ್ತಿಯಾಗಿ ಮನಸ್ಸಿಚ್ಛೆಯಿಂದ ಕೊಟ್ಟಾಗ ಮಾತ್ರ ಅದು ವರ್ಕ್ ಆಗುತ್ತೆ. ಏನು ಗೊತ್ತಾ, ನಮ್ಮ ಮನೆಯಲ್ಲೇ ನಾವು ಇದು ಮನೆಯೇ ಮಂತ್ರಾಲಯ ಅಂತಾರೆ, ಮನಸ್ಸಿದ್ದರೆ ಮಾರ್ಗ ಅಲ್ವಾ? ಅಂದರೆ ಮನಸ್ಸಿದ್ರೆ ನಿಮ್ಗೆ ಏನು ಬೇಕಾದ್ರೆ ನೀವು ಅಚೀವ್ ಮಾಡೋದಕ್ಕೆ ಸಾಧ್ಯ. ಸೊ ನಾವು ಎಲ್ಲೆಲ್ಲೋ ಹುಡ್ಕೋ ಬದಲು ನಮ್ಮ ಒಳಗೇನೆ ದೇವ್ರು ಇರುತ್ತೆ, ಓಕೆನಾ? ನಮ್ಮ ಒಂದು ಅಂತರಾತ್ಮದಲ್ಲೇ ಪರಮಾತ್ಮ ಇರೋದು, ಓಕೆನಾ? ಸೊ ಅದನ್ನು ಮೇನಾಗಿ ನೀವು ತಿಳ್ಕೋಬೇಕು. ಸೊ ನೀವು ಯಾವಾಗ ಈ ಪೂಜೆನ ಮಾಡ್ಕೊಂಡು ಬರ್ತೀರಾ, ಒಂದು 21 ಡೇಸ್ ನೀವು ಮಾಡಿದ್ರೆ ಅದು ಸಿದ್ಧಿ ಆಗುತ್ತೆ. ಅಂದರೆ ಅಷ್ಟರೊಳಗೆ ನೀವು ಏನು ಕೇಳ್ಕೊಂಡಿರ್ತೀರೋ ಅದಾಗುತ್ತೆ. ಅದೆಲ್ಲ ಆದಮೇಲೆ ನಂಗೆ ಕಮೆಂಟ್ ಮಾಡೋದು ಮರಿಬೇಡಿ, ಓಕೆನಾ? ಸೊ ಇದು ಖಂಡಿತ ನಿಜ. ಇದು ಏನು ಅಂದರೆ ಯೂನಿವರ್ಸ್ದು ನೀವು ಒಂದು ಎಕ್ಸಾಂಪಲ್ ಕೊಡ್ತೀನಿ. ನೀವು ಒಂದು 10 ರೂಪಾಯಿ ಯಾರಿಗಾರ ಕೊಡ್ತಿದ್ದೀರಾ ಅಂದರೆ ಅದ್ರ 10ರಷ್ಟು ನಿಮಗೆ ವಾಪಸ್ ರಿಟರ್ನ್ ಬಂದೇ ಬರುತ್ತೆ. ಹೆಂಗೆ ಬರುತ್ತೆ ಅಂದರೆ, ಇವಾಗ ಹೆಂಗೆ ನೀವು ಕರ್ಮನ ನೀವೇನು ಕರ್ಮ ಮಾಡಿರ್ತೀರೋ ಅದು ರಿಟರ್ನ್ ನಿಮಗೆ ಒಡೆದೇ ಹೊಡೆಯುತ್ತೆ ಅಂತ ಗಾದೆ ಮಾತು ಅಂದರೆ ಮಾತಿದೆ ಅಲ್ವಾ? ಸೊ ನೀವೇನು ಕರ್ಮ ಮಾಡಿರ್ತೀರೋ ಅದೇ ಥರ ನಿಮಗೆ ಸಿಗ್ತಾ ಹೋಗುತ್ತೆ ಅನ್ನೋದು ಎಲ್ಲರಿಗೂ ಗೊತ್ತಿರೋ ವಿಷಯ. ಸೊ ಮನಿನಲ್ಲಿ ಎನರ್ಜಿ ಇದೆ, ಮನಿ ಎನರ್ಜಿ, ಓಕೆನಾ? ಸೊ ಯಾವಾಗ ನೀವು ಅದನ್ನು ಕೊಡ್ತೀರೋ ಅದು ವಾಪಸ್ ನಿಮಗೆ ಸಿಗೋವರೆಗೂ ಬಿಡಲ್ಲ, ಅದು ಬಂದೇ ಬರುತ್ತೆ. ಅದು ಹೇಗೆ ಬರುತ್ತೆ ಅಂದರೆ 10 ಪಟ್ಟಷ್ಟು ಬರುತ್ತೆ, ಓಕೆನಾ? ಸೊ ದೇವರಿಗೆ ನೀವು ಹಾಕುವ ಇವಾಗ ಏನು ನೀವು ಪೂಜೆ ಮಾಡಿ ನೀರು ಹಾಕ್ತಿರೋ ಅದು ವ್ಯರ್ಥ ಆಗಲ್ಲ, ದೇವ್ರು ನಿಮಗೆ ವರ ಕೊಟ್ಟೆ ಕೊಡ್ತಾರೆ. ಸೊ ಆ ಥರ ಇದು ಮೆಥಡ್ ಬರುತ್ತೆ. ಸೊ ಅದಕ್ಕೋಸ್ಕರ ಈ ಒಂದು ನಾನು ಫಾಲೋ ಮಾಡ್ತಾ ಇದ್ದೀನಿ ತುಂಬ. ನಾನು ಹೇಳಿದ್ನಲ್ಲ, ನಮ್ಮದು ಲಕ್ಷ್ಮೀ ವೆಂಕಟೇಶ್ವರ ದೇವರು ನಮ್ಮ ಮನೆ ದೇವರು, ಆದ್ರೂ ನನ್ನ ಒಂದು ಇಷ್ಟ ದೇವರು ಇದು ಈಶ್ವರ ದೇವರು, ಓಕೆನಾ? ಸೊ ಅದಕ್ಕೋಸ್ಕರ ಹೇಳ್ತಾ ಇರೋದು ಫ್ರೆಂಡ್ಸ್. ಸೊ ನಿಮ್ಮ ಒಂದು ಇಷ್ಟಾರ್ಥವನ್ನು ನೀವು ನೆರವೇರಿಸ್ಕೋಬೋದು ಈ ಒಂದು ಪೂಜಾ ವಿಧಾನ ಮಾಡೋದ್ರಿಂದ, ಓಕೆನಾ? ಸೊ ಬನ್ನಿ ಹೇಳ್ತೀನಿ ಹಿಂಗೆ ಮಾಡೋದು ಅಂತ.
ಸೊ ನೋಡಿ ಫ್ರೆಂಡ್ಸ್, ಫಸ್ಟ್ ಏನು ಮಾಡಬೇಕು ಅಂದರೆ ನೀವು ಗಂಗಾ ಜಲ್, ನಾನು ಇದು ರಾಮೇಶ್ವರಮಿಂದ ತಂದಿರೋ ನೀರು ಹಾಕ್ತಿರೋದು, ಆ ಚೊಂಬು ತುಂಬೋವರೆಗೂ ಹಾಕ್ಬೇಕಷ್ಟೆ, ಆಮೇಲೆ ಬಿಟ್ಬಿಡಿ. ಸೊ ಅದು ಹಿಂಗೆ ಡ್ರಾಪ್ಸ್ ಹಿಂಗೆ ಕೆಳಗಡೆ ಬೀಳ್ತಾ ಇರುವಾಗ ನೀವು ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಆ ಥರ ಹೇಳ್ಕೊಳ್ತಾ ಬನ್ನಿ. ಒಂದು 21 ಸಲ ಹೇಳಿ. ಆ ಡ್ರಾಪ್ಸ್ ಬೀಳೋದು ಲೇಟ್ ಆಗುತ್ತೆ, ಯಾಕಂದರೆ ಒಂದೊಂದೇ ತೊಟ್ಟಕ್ಕಿ ಬರೋದು, ಅದು ಒಂದೊಂದೇ ಡ್ರಾಪ್ಸ್ ಕೆಳಗೆ ಬೀಳೋದ್ರಿಂದ ಒಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ. ಅಲ್ಲಿವರೆಗೂ ನೀವು ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂದ್ಕೊಳ್ಳಿ. ಮಾಡೋಕ್ಕೆ ಮುಂಚೆ ಒಂದು ಸಂಕಲ್ಪ ಮಾಡಿ, ಯಾವುದು ಇದಕ್ಕೆ ನೀವು ಮಾಡ್ತಾಯಿದ್ದೀರಾ ಅಂತ. ಸೊ ಅದೆಲ್ಲ ಆದಮೇಲೆ ನೀವು ಹೇಳ್ತೀನಿ ರೀ. ಸೊ ಇವಾಗ ನೋಡಿ, ಆ ಡ್ರಾಪ್ಸ್ ಎಲ್ಲ ಬೀಳೋದು ನಿಂತಿದೆ ಅಲ್ವಾ. ಸೊ ನೀವೇನು ಮಾಡಬೇಕು ಅಂದರೆ ಇವಾಗ ವಿಭೂತಿನ ಹಾಕ್ಬೇಕಾಗುತ್ತೆ ಅಷ್ಟೇ, ಎರಡೇ ಬೇಕಾಗಿರೋದು ಇದಕ್ಕೆ. ಸೊ ಫಸ್ಟ್ ನೀರು ಹಾಕಿದ್ರೆ ಆಮೇಲೆ ವಿಭೂತಿ ಹಾಕುವಾಗ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಸೊ ಇವಾಗ ಅದೆಲ್ಲ ಆದಮೇಲೆ ಆ ಲಿಂಗದ ಮೇಲೆ ಏನಿದೆಯೋ ಒಂದು ವಿಭೂತಿನ ತಗೊಂಡು ಹಣೆಗೆ ಹಚ್ಕೋಬೇಕಾಗುತ್ತೆ. ಸೊ ಬನ್ನಿ ತೋರಿಸ್ತೀನಿ. ಸೊ ನೋಡಿ ಫ್ರೆಂಡ್ಸ್, ಈ ಥರ ಒಂದು ವಿಭೂತಿನ ಹಿಂಗೆ ಹಾಕೋಬೇಕಾಗತ್ತೆ. ಸೊ ನಾನು ಆಲ್ರೆಡಿ ಹಾಕ್ಕೊಂಡಿದ್ದೀನಿ, ತೋರಿಸ್ತಾ ಇರೋದು. ಸೊ ಈ ಥರ ಮಾಡ್ಕೋಬೇಕಾಗತ್ತೆ ನೀವು, ಓಕೆನಾ. ಸೊ ಇದು ಎಷ್ಟು ಅಂದರೆ ಒಂದು 21 ಡೇಸು ನೀವು ಮಾಡಬೇಕಾಗತ್ತೆ, 21 ದಿನಗಳವರೆಗೆ ಮಾಡಬೇಕಾಗತ್ತೆ ಇದೊಂದು ಪೂಜಾ ವಿಧಾನನ. ಸೊ ಇದರಿಂದ ಏನು ಅಂದರೆ ನೀವೇನು ಅಂದ್ಕೊಂಡಿರ್ತೀರೋ ಅದು ಸಕ್ಸಸ್ ಸಿಗ್ತಾ ಹೋಗುತ್ತೆ. ಅದ್ರ ಜೊತೆಗೆ ಏನು ಗೊತ್ತಾ, ದುಡ್ಡು ಕಾಸು ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗುತ್ತೆ ಈ ಒಂದು ಪೂಜೆ ಮಾಡೋದ್ರಿಂದ. ದುಡ್ಡು ಕಾಸಾಗಿರ್ಬೋದು, ಚಿನ್ನ, ಇದು ಎಲ್ಲ ನಿಮಗೆ ಸಕ್ಸಸ್ ಸಿಗ್ತಾ ಹೋಗುತ್ತೆ ಫ್ರೆಂಡ್ಸ್, ಆ ಥರ ಇದು, ಓಕೆನಾ. ಸೊ ಅದಕ್ಕೋಸ್ಕರ ಹೇಳಿದ್ದು, ಯಾವಾಗ್ಲೂ ಏನು ಅಂದರೆ ಚಾರಿಟಿ ಮಾಡಬೇಕು ನಾವು. ಚಾರಿಟಿ ಮಾಡಿದಷ್ಟು ಏನು ಗೊತ್ತಾ, ಡಬ್ಬಲ್ ಅಲ್ಲ 10ರಷ್ಟು ನಿಮಗೆ ದುಡ್ಡು ಸಿಗ್ತಾ ಬರುತ್ತೆ ಅದು. ಅಲ್ಲಿ ಇನ್ನೊಂದು ಹೇಳಬೇಕು ಫ್ರೆಂಡ್ಸ್, ಈ ನೆಗೆಟಿವ್ ಎನರ್ಜಿ ಅಂದರೆ ನೆಗೆಟಿವ್ ಪವರ್ ಅದೆಲ್ಲ ಇರುತ್ತಲ್ಲ, ಅದನ್ನೆಲ್ಲ ಓಡಿಸುವಂತಹ ಶಕ್ತಿ ಇರೋದು ಈಶ್ವರ ದೇವ್ರಿಗೆ. ನೀವು ನೋಡಿರ್ಬೋದು ಎಲ್ಲ ಇದಕ್ಕೂ. ಈಗ ನೋಡಿ ಕಾಲಭೈರೇಶ್ವರ ಅದೆಲ್ಲ ಈಶ್ವರ ದೇವ್ರದ್ದು ಇದರಲ್ಲೇ ಬರುತ್ತೆ ಅಲ್ವಾ. ಸೊ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂದರೆ, ಸೊ ನೀವು ಈ ಥರ ಒಂದು ಲಿಂಗದಿಂದ ತೆಗೆದು ಹಿಂಗೆ ವಿಭೂತಿ ನಾನೇನು ಇಟ್ಕೊಂಡಿದ್ದೀನಿ, ಸೊ ನಾನು ಡೈಲಿ ಇಡ್ತೀನಿ ಫ್ರೆಂಡ್ಸ್, ಪ್ರತಿದಿನ ಇಡ್ತೀನಿ. ಅದನ್ನು ನಾನು ಇಲ್ಲಿ ಇಡದೇ ಇದ್ರೂ ನಾನು ಎಲ್ಲಿ ಇಡ್ತೀನಿ ಅಂತ ನಿಮಗೂ ಹೇಳ್ತೀನಿ, because ನಿಮಗೂ ಯೂಸ್ಫುಲ್ ಕಂಟೆಂಟೇ ಆಗಲಿ ನಂದು. ಸೊ ನಾನು ಡೈಲಿ ಇಡ್ತೀನಿ, ಎಲ್ಲಿ ಇಡ್ತೀನಿ, ನಾನು ಎಲ್ಲಿ ಇಡ್ಬೋದು ಅಂತ ನೀವು ಅಂದ್ಕೊಂಡ್ರೆ, ಸೊ ನಾನು ದೇವ್ರದ್ದು ಆ ಒಂದು ವಿಭೂತಿನ, ಅಂದರೆ ವಿಭೂತಿ ಅಂದರೆ ಲಿಂಗದ ಮೇಲಿರೋದನ್ನು ಹಣೆಗಿಡೋದು. ಸೊ ಡೈರೆಕ್ಟ್ ವಿಭೂತಿನ ತಗೊಂಡು ಈ ಥರ ಎದೆ ಮಧ್ಯಭಾಗದಲ್ಲಿ ಇಟ್ಕೋಬೇಕಾಗತ್ತೆ, ಓಕೆನಾ. ಸೊ ಇಂಥ ಕಡೆ ಇಲ್ಲಿ ಇಟ್ಕೋಬೇಕಾಗತ್ತೆ, ಸೊ ಈ ಜಾಗದಲ್ಲಿ. ಸೊ ಅಲ್ಲೊಂದು ಇಟ್ಕೋಬೇಕು, ಮತ್ತು ಕಿವಿಯ ಹಿಂದೆ, ಕಿವಿ ಭಾಗದ ಹಿಂದೆ ಇದರಲ್ಲಿ ಇಟ್ಕೋಬೇಕಾಗತ್ತೆ. ಎರಡು ಸೈಡು, ಇಲ್ಲೊಂದು ಕಿವಿ ಹಿಂದೆ, ಈ ಕಡೆ ಒಂದು ಕಿವಿ ಹಿಂದೆ, ಅಂದರೆ ಬಲಗಡೆ ಕಿವಿ ಹಿಂದೆನೂ ಇಡಬೇಕು, ಎಡಗಡೆ ಕಿವಿ ಹಿಂದೆನೂ ಇಡಬೇಕು. ಇದು ನೀವು ಮಕ್ಳಿಗೂ ಮಾಡಿ, ಓಕೆನಾ. ಸೊ ಯಾಕೆ ಅಂದರೆ ನಾವು ಹೊರ್ಗಡೆ ಎಲ್ಲಾರ ಹೋಗ್ತಾ ಇರ್ತೀವಿ ಅಂದ್ಕೊಳ್ಳಿ, ಸೊ ಆ ಜಾಗಗಳು ಸರಿ ಇರಲ್ಲ, ನಾವು ಹೋಗೋ ಪ್ಲೇಸ್ಗಳು ಯಾವ್ಯಾವ ಜಾಗದಲ್ಲಿ ನಡೆದಾಡಿ ಬಂದಿರ್ತೀವೋ, ಸೊ ಪಾಸಿಟಿವ್ ಇರೋ ಕಡೆ ನೆಗೆಟಿವ್ ಪವರು ಇರುತ್ತೆ, ಎಲ್ಲರಿಗೂ ಗೊತ್ತಿರೋ ವಿಷಯನೇ ಅದು. ಸೊ ನಾನು ನಿಮಗೆ ಇನ್ನೊಂದು ಟಿಪ್ಸ್ ಹೇಳ್ತೀನಿ, ಇದರಲ್ಲಿ ನಿಮಗೂ ಯೂಸ್ಫುಲ್ ಆಗಲಿ. Because ಏನಾಗುತ್ತೆ ಅಂದರೆ ಒಂದೊಂದು ಸಲ ಸಡನ್ನಾಗಿ ನೀವು ತುಂಬ ಹ್ಯಾಪಿಯಾಗಿರ್ತೀರ ಅಂದ್ಕೊಳ್ಳಿ, ನಿಮ್ಮದು ಮೂಡೆಲ್ಲ ತುಂಬ ಚೆನ್ನಾಗಿರುತ್ತೆ. ಸಡನ್ನಾಗಿ ನೀವು ಸ್ಯಾಡ್ ಆಗ್ತೀರಾ ಅಂದರೆ ಮೂಡ್ ಆಫ್ ಆಗುತ್ತೆ. ಯಾಕಾಗುತ್ತೆ ಅಂದರೆ ನೀವು ಹೊರಗಡೆ ಎಲ್ಲಾರು ಹೋಗಿ ಬಂದಾಗ ಅಬ್ಸರ್ವ್ ಮಾಡಿಬೇಕಾರೆ, ನೀವು ಹೋಗ್ತಾ ಇರೋ ಜಾಗದಲ್ಲಿ ಏನಾರ ಒಂದು ನೆಗೆಟಿವ್ ವೈಬ್ಸ್ ಏನಾರ ಓಡಾಡ್ತಾ ಇದ್ದರೆ ಅವಾಗ ನಿಮಗೆ ಅದು ಎಫೆಕ್ಟ್ ಆಗುತ್ತೆ. ಪ್ಲಸ್ ಇನ್ನೊಂದು ನಾನು ನಿಮಗೆ ತುಂಬ ಜನಕ್ಕೆ ಗೊತ್ತಿರಲ್ಲ, I am damn sure ಇದ್ರ ಬಗ್ಗೆ ಯಾರಿಗೂ ಗೊತ್ತಿರಲ್ಲ. ಯಾರಿಗೆ ಗೊತ್ತಿತ್ತು ಅನ್ನೋದನ್ನು ಕಮೆಂಟ್ ಮಾಡಿ, ಅದನ್ನು ಹೇಳೇ ಬಿಡ್ತೀನಿ ಈ ವಿಡಿಯೋದಲ್ಲಿ. ಏನು ಅಂದರೆ, ನೀವು ರಸ್ತೆಯಲ್ಲಿ ಹೋಗ್ತಾ ಇದ್ದಾಗ ಫ್ರೆಂಡ್ಸ್ ಏನಾರ ಒಂದು ಆ್ಯಂಬುಲೆನ್ಸ್ ಕಾಣುತ್ತೆ ಅಂದ್ಕೊಳ್ಳಿ, ಅಂದರೆ ಹಾಸ್ಪಿಟಲ್ದ ಆ್ಯಂಬುಲೆನ್ಸ್ ಏನಾರ ಹೋಗ್ತಾ ಇರುತ್ತೆ ಅಂದ್ಕೊಳ್ಳಿ, ಅಂಥ ಟೈಮಲ್ಲಿ ನೀವು ದೇವ್ರದ್ದು ಸ್ಮರಣೆ ಮಾಡೋದನ್ನು ಮಾತ್ರ ಮರಿಬೇಡಿ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಇದರಲ್ಲಿ ಆ ಜಾಗದಲ್ಲಿ ತುಂಬಾ ಇದು, ನಾನು ಹೇಳೋದು ಅರ್ಥ ಮಾಡ್ಕೊಳ್ಳಿ, ಡಾರ್ಕ್ ಇದಿರುತ್ತೆ, ಓಕೆನಾ? ಅದಕ್ಕೆ ಅದು ಈ ವ್ಲಾಗಲ್ಲಿ ಹೇಳ್ಬೋದೋ ಇಲ್ವೋ ಗೊತ್ತಿಲ್ಲ, ಬಟ್ ನೆಗೆಟಿವ್ ಎನರ್ಜಿ ಅಂತಾರೆ ನೋಡಿ, ಆ ಥರ ಇರುತ್ತೆ, ಓಕೆನಾ? ಸೊ ಅರ್ಥ ಮಾಡ್ಕೊಳ್ಳಿ ಏನು ಹೇಳ್ತಿದ್ದೀನಿ ಅಂತ. ಸೊ ಆ ಥರ ಇರುತ್ತೆ. ಸೊ ಅವಾಗ ಏನಾಗುತ್ತೆ ಅಂದರೆ, ಅದು ಯಾಕೆ ಅಲ್ಲೇ ಹೋಗ್ತಾ ಇರುತ್ತೆ ಅಂದರೆ, ಆ್ಯಂಬುಲೆನ್ಸಲ್ಲಿ ಎಲ್ಲ ಪೇಷೆಂಟ್ಗಳು ಹೋಗ್ತಾ ಇರ್ತಾರಲ್ವ, ಅಂದರೆ ತುಂಬ ಸೀರಿಯಸ್ ಕಂಡೀಷನಲ್ಲಿರುವಂತಹ ಪೇಷೆಂಟ್ಗಳು ಹೋಗ್ತಾ ಇರ್ತಾರೆ. ಸೊ ಅದೇನು ಅಂದರೆ ಅದು ಆ ಇದರಲ್ಲಿ ಯಾಕೆ ಸಂಚಾರ ಮಾಡ್ತಾ ಇರುತ್ತೆ ಅದು ಅಂದರೆ, ಅವ್ರದ್ದು ಇನ್ ಕೇಸ್ ಏನಾರ ಅವ್ರದ್ದು ಏರುಪೇರಾಗಿ ಏನಾರ ಸಡನ್ ಅವ್ರದ್ದು ಇದಾಯಿತು ಅಂದ್ಕೊಳ್ಳಿ, ಅಂದರೆ ಸ್ವರ್ಗವಾಸ ಆದರು ಅಂತಾರೆ ನೋಡಿ, ಆ ಥರ. ಸೊ ಆ ಥರ ಟೈಮಲ್ಲಿ ಏನಾಗುತ್ತೆ ಅಂದರೆ ಒಂದು ದ್ವಾರ ಓಪನ್ ಆಗುತ್ತೆ, ಓಕೆನಾ? ಸೊ ಆ ದ್ವಾರ ಓಪನ್ ಆದಾಗ ಅದು ಈಸಿಯಾಗಿ ಎಂಟರ್ ಆಗ್ಬೋದು ಇದರಲ್ಲಿರುವಂತಹ ನೆಗೆಟಿವ್ ಇದು ನಾನು ಹೇಳ್ತಾ ಇರೋದು. ಸೊ ಅದಕ್ಕೋಸ್ಕರ ಕಾಯ್ತಾ ಇರುತ್ತೆ. ಅಂಥ ಜಾಗದಲ್ಲಿ ನೀವು ಹೋಗಿದಾಗ ಅಂದರೆ ನಾನು ಏನು ಮಾಡ್ತೀನಿ ಗೊತ್ತಾ, ನಾನು ಕಾರಲ್ಲಿ ಎಲ್ಲಾರ ಒಂದು ಟ್ರಾವೆಲ್ ಮಾಡ್ಬೇಕಾದ್ರೆ ಬಸ್ಸಲ್ಲಿ ಹೋಗ್ತಾ ಇರ್ತೀನೋ, ಕಾರಲ್ಲಿ ಹೋಗ್ತಾ ಇರ್ತೀನೋ, ಆಟೋದಲ್ಲಿ ಹೋಗ್ತಾ ಇರ್ತೀನೋ, ಈವನ್ ನಡ್ಕೊಂಡೇ ಹೋಗ್ತಾ ಇರ್ತೀನೋ, ನಾ ಹೇಳ್ತಾ ಇರೋದು ಫಾರ್ ಎಕ್ಸಾಂಪಲ್ಗೆ. ಸೊ ಅವಾಗ ಏನು ಮಾಡಬೇಕು ಅಂದರೆ, ನಿಮ್ಮ ಅಕ್ಕಪಕ್ಕ ಏನಾರ ಒಂದು ಆ ಥರ ಕಾಣಿಸ್ದಾಗ, ಎಮರ್ಜೆನ್ಸಿದು ಆ್ಯಂಬುಲೆನ್ಸ್ ಏನಾರ ಓಡಾಡ್ತಾ ಇದ್ದಾಗ ತಕ್ಷಣ ನಾನು ಹೇಳೋದು ಯಾವುದೇ ಒಂದು ಧರ್ಮದವರಾಗಿರ್ಬೋದು ನೀವು, ಸೊ ನಿಮ್ಮ ಒಂದು ಇಷ್ಟ ದೇವ್ರನ್ನ ನೀವು ಪ್ರೇ ಮಾಡ್ಕೊಂಬಿಡಿ ಆ ಟೈಮಲ್ಲಿ, ಓಕೆನಾ? ಸೊ ನೀವು ನಾನೇನು ಮಾಡ್ತೀನಿ ಗೊತ್ತಾ, ಅಂಥ ಟೈಮಲ್ಲಿ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತ ಕಿರ್ಚ್ಕೊಂಡು ಹೇಳ್ಬೇಕು ಅಂತಲ್ಲ, ಎಲ್ಲರೂ ಕೇಳಿಸ್ಕೊಂಡು ನಿಮ್ಮನ್ನೇ ನೋಡಬೇಕು ಆ ಥರ ಅಲ್ಲ, ಮನ್ಸೊಳಗೆ ಹೇಳ್ಕೊಳ್ಳಿ, ನಿಮ್ಮ ಇಷ್ಟ ದೇವ್ರನ್ನ ಸ್ಮರಣೆ ಮಾಡ್ಕೊಳ್ಳಿ. ಇದು ನಿಜವಾಗ್ಲೂ ಹೇಳ್ತಾ ಇರೋದು ಫ್ರೆಂಡ್ಸ್. ಇದು ನೀವೆಷ್ಟು ನೀವು ನಿಮ್ಮನ್ನ ನೀವು ಪ್ರೊಟೆಕ್ಟಿವ್ ಆಗಿ ಇಟ್ಕೊಂಡಿರ್ತೀರೋ ಅಷ್ಟು ಬೆನಿಫಿಟ್ಸು ನಿಮಗಿದೆ. ಇಲ್ಲಾಂದ್ರೆ ಏನು ಗೊತ್ತಾ, ಮನೆಗೆ ಬಂದ ತಕ್ಷಣ ನಿಮ್ಮದು ನೋಡೋಕ್ಕಾಗಲ್ಲ, ಫುಲ್ ಒಂಥರ ಆಗ್ಬಿಟ್ಟಿರ್ತೀರ, ಅಗ್ರೆಸಿವ್ ಆಗಿ ಹೋಗಿರ್ತೀರ. ಸೊ ಇದೆಲ್ಲ ನಿಜವಾಗ್ಲೂ ನಡೆಯುತ್ತೆ. ಇದು ತುಂಬ ಜನ ನಾನು ನೋಡಿದ್ದೀನಿ, ಅದಕ್ಕೋಸ್ಕರ ಹೇಳ್ತಾ ಇರೋದು. ಸೊ ಈ ಥರದ್ದೆಲ್ಲ ನಾನು ಇದು ಪ್ರೋಗ್ರಾಮ್ಸ್ ಎಲ್ಲ ಅಟೆಂಡ್ ಮಾಡಿದ್ದೀನಿ, ಅದಕ್ಕೋಸ್ಕರ ಹೇಳ್ತಾ ಇರೋದು. ಇದ್ರದ್ದು ಗುರುಗಳದ್ದು ಇದ್ರದ್ದೆಲ್ಲ.
ಸೊ ಅವ್ರು ಶೇರ್ ಮಾಡಿರೋ ಕೆಲವು ವಿಚಾರಗಳನ್ನ ನಾನು ತಿಳ್ಕೊಂಡಿದ್ದೀನಿ, ಅದಕ್ಕೋಸ್ಕರ ಹೇಳ್ತಾ ಇರೋದು. ಸೊ ಏನು ಗೊತ್ತಾ ಫ್ರೆಂಡ್ಸ್, ಈ ಥರ ಆಗುತ್ತೆ. ಸೊ ಅದಕ್ಕೆ ನೀವು ಅವಾಯ್ಡ್ ಮಾಡಿ ಅಂಥ ಟೈಮಲ್ಲಿ ಆ ಥರ ಅನ್ನಿ. ಆಮೇಲೆ ರಸ್ತೆ ಬದಿಯಲ್ಲಿ ಏನಾರ ಸ್ಮಶಾನಗಳಿರುತ್ತೆ ನೋಡಿ, ಅಂಥ ಟೈಮಲ್ಲೂ ನೀವು ದೇವ್ರನ್ನ ಸ್ಮರಣೆ ಮಾಡ್ಕೊಳ್ಳಿ. ಅಂದರೆ ಓಂ ನಮ ಶಿವಾಯ ಓಂ ನಮ ಶಿವಾಯ ನಾನೇ ಹೇಳ್ಕೊಳ್ಳೋದು, ನಿಮ್ಮ ಇಷ್ಟ ದೇವ್ರನ್ನ ನೀವು ಹೇಳ್ಕೊಬೋದು. ಯೂನಿವರ್ಸಲ್ ಗಾಡ್ ಇದೆಲ್ಲ ನೆಗೆಟಿವ್ ಇದಕ್ಕೆ ಇದು ಮಾಡೋ ದೇವರೇ ಈಶ್ವರ. ಸೊ ಬೆಸ್ಟ್ ನೀವು ಇದನ್ನು ಓಂ ನಮ ಶಿವಾಯ ಅಂದ್ಕೊಳ್ಳಿ. ಈವನ್ ನಾವು ಯೋಗ ಮಾಡ್ಬೇಕಾದ್ರೆ, ಮೆಡಿಟೇಷನ್ ಮಾಡ್ಬೇಕಾದ್ರೂ ಓಂ ಅಂತಲೇ ಹೇಳ್ಕೊಡೋದು, ಯಾಕೆಂದರೆ ಅದು ವೈಬ್ರೇಷನ್ ಒಳಗಿಂದ ಕ್ರಿಯೇಟ್ ಆಗಬೇಕು ಅಂತ, ಓಕೆನಾ? ಸೊ ಆ ಒಂದು ನಮಗೆ ಶಕ್ತಿ, ಆ ಒಂದು ಇದು ಉತ್ಸಾಹ, ಅದೆಲ್ಲ ನಮಗೆ ಯಾವಾಗ ನಾವು ಓಂ ಅಂತ ಹೇಳ್ಕೊತೀವೋ, ಮೆಡಿಟೇಷನ್ದು ನಾನು ಹೇಳೋದು, ಓಂ ಅಂತ ಅಂದಾಗ ನಮ್ಮ ಒಂದು ಒಳಗಡೆ ಏನೇ ಒಂದು ಕಲ್ಮಶ ಇದೆ ಅದು ಹೊರಗಡೆ ಬಂದ್ಬಿಡುತ್ತೆ, ಟಾಕ್ಸಿನ್ ರಿಲೀಸ್ ಆಗುತ್ತೆ. ನಾನು ಹೇಳ್ತಿರೋದು ನೆಗೆಟಿವ್ ಥಾಟ್ಸಲ್ಲಿ ಏನು ನಾವು ಇದ್ದೀವೋ, ಬದುಕ್ತಾ ಇದ್ದೀವೋ, ಆ ಟಾಕ್ಸಿನ್ಸ್ ಎಲ್ಲ ಆಚೆ ಹೋದಾಗೆ ತಾನೇ ನಮ್ಮದು ಪಾಸಿಟಿವ್ ಎನರ್ಜಿ ಜಾಸ್ತಿ ಬರೋದು. ಸೊ ಅದಕ್ಕೋಸ್ಕರ ನಿಮಗೂ ಹೆಲ್ಪ್ಫುಲ್ ಆಗಲಿ ಅಂತ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ಆ ಥರ ಎಲ್ಲ ಇರುತ್ತೆ. ಸೊ ನನಗೆ ಮುಂಚೆ ಗೊತ್ತಾಗ್ತಾ ಇರಲಿಲ್ಲ, ಏನಾರ ಅಮಾವಾಸ್ಯೆ ಹುಣ್ಣಿಮೆ ದಿನ ಅದೇ ಹಿಂಗೆ ಹೇಳಿದ್ನಲ್ಲ, ರೋಡಲ್ಲಿ ಟ್ರಾವೆಲ್ ಮಾಡುವಾಗ ಹೋದಾಗ ಯಾರು ಚೆನ್ನಾಗಿರೋ ಹುಡುಗಿರೋ ಒಂದು ಸ್ವಲ್ಪ ಕೂದಲು ಬಿಟ್ಕೊಂಡು ಏನಾರ ಹೋಗ್ತಾ ಇದ್ರೆ, ಅಕಸ್ಮಾತ್ ನಿಮಗೆ ಇನ್ ಕೇಸ್ ಕೂದಲು ಬಿಟ್ಟಿದ್ದೀರಾ ಬಾಚಕ್ಕಂತೂ ಆಗಲ್ಲ ಅಂತ ಟೈಮಲ್ಲಿ ಅಟ್ಲೀಸ್ಟ್ ದೇವ್ರನ್ನ ಸ್ಮರಣೆ ಅಂತೂ ಮಾಡ್ಬೋದಾ? ದೇವ್ರನ್ನ ನೀವು ಮಾಡಿದಾಗ ಏನು ಗೊತ್ತಾ, ಪ್ರೊಟೆಕ್ಷನ್ಗೆ ಅಲ್ಲೇ ನಿಂತಿರ್ತಾರೆ ದೇವರು, ಅದಂತೂ ಖಂಡಿತ ಸತ್ಯ. ನಿಮಗೆ ಗೊತ್ತಿಲ್ಲ ಎಷ್ಟು ನಮಗೆ ಪಾಸಿಟಿವ್ ಎನರ್ಜಿ ಎಲ್ಲಿರುತ್ತೋ ಅದು ಅದ್ರ ಜೊತೆಗೇ ನೆಗೆಟಿವ್ ಇದೂ ಇರುತ್ತೆ, ಓಕೆನಾ? ಸೊ ಅರ್ಥ ಮಾಡ್ಕೊಳ್ಳಿ. ಸೊ ಅದಕ್ಕೋಸ್ಕರ ನಮ್ಮನ್ನ ನಾವು ಯಾವಾಗಲೂ ಪಾಸಿಟಿವ್ ಏನೆಲ್ಲ ಇಟ್ಕೊಂಡಿರ್ಬೇಕು. ಅದಕ್ಕೆ ನಾನು ಬ್ಲಾಗ್ಸ್ನಲ್ಲಿ ನಾನು ಹೇಳೋದು, ಯಾವಾಗಲೂ ಪಾಸಿಟಿವ್ ಆಗಿ ಥಿಂಕ್ ಮಾಡಿ, ಪಾಸಿಟಿವ್ ಏನಲ್ಲಿ ಬದುಕಿ, ಮತ್ತು ಒಳ್ಳೊಳ್ಳೆ ವಿಚಾರಗಳನ್ನ ಸಂಗ್ರಹ ಮಾಡಿ, ಒಳ್ಳೊಳ್ಳೆ ಗ್ರೂಪಲ್ಲಿ ಇರೋದಕ್ಕೆ ಇಷ್ಟಪಡಿ. ನೆಗೆಟಿವ್ ಟಾಕ್ ಮಾಡೋರ ಜೊತೆ ಕಟ್ ಮಾಡಿ. ಈವನ್ ನೀವು ಮನೇಲೂ ಮಾಡ್ಬೋದು, ಯಾರಾರ ನಿಮ್ಮ ಇದರಲ್ಲಿ ಏನಾರ ಹೇಳ್ಕೊತಾರೆ ಕಟ್ ಅಂತ ಅಂದ್ಬಿಡಿ ಅಷ್ಟೇ, ಜಸ್ಟ್ ಅಷ್ಟೇ, ಇಗ್ನೋರ್ ಮಾಡಿ, ಓಕೆನಾ? ಸೊ ಆದಷ್ಟು ಪಾಸಿಟಿವ್ ಏನಲ್ಲೇ ಇರೋದಕ್ಕೆ ಟ್ರೈ ಮಾಡಿ ಫ್ರೆಂಡ್ಸ್. ಆವಾಗಲೇ ನೀವು ಈ ಥರ ನಾನು ಹೇಳಿದ್ನಲ್ಲ, ನಾವು ಹೊರಗಡೆ ಹೋಗ್ಬೇಕಾದ್ರೆ ನಿಮಗೂ ಟಿಪ್ಸು ಇದು, ಯಾರ್ದು ಕಣ್ ದೃಷ್ಟಿನೂ ಬೀಳಲ್ಲ ನಿಮಗೆ ಈ ಥರ ನೀವು ಇಲ್ಲಿ ಇದಾಕೊಳ್ಳೋದ್ರಿಂದ. ಏನು ಹೇಳಿ, ವಿಭೂತಿ ಇಲ್ಲೊಂದು ಸೈಡ್ ಹಾಕೊಳ್ಳಿ, ಮತ್ತು ಎದೆಯ ಮಧ್ಯಭಾಗ ಇಂಥ ಕಡೆ ಇಲ್ಲಿ ಹಾಕೋಬೇಕು, ಓಕೆನಾ? ಸೊ ಇದೆಲ್ಲ ನಿಮಗೆ ಒಂಥರ ಟಿಪ್ಸೇ ನಾನು ಹೇಳ್ಕೊಡ್ತಾ ಇರೋದು. ತುಂಬ ಜನ ಗೊತ್ತಿರಲ್ಲ ಅಲ್ವಾ, ಎಷ್ಟು ಜನ ಗೊತ್ತಿತ್ತು ಇದ್ರ ಬಗ್ಗೆ ಹೇಳಿ ಅಲ್ವಾ? ಗೊತ್ತಿರೋರು ಮಾತ್ರ ಹೇಳೋಕ್ಕೆ ಸಾಧ್ಯ, ಅಂದರೆ ಅದು ಎಕ್ಸ್ಪೀರಿಯನ್ಸ್ ಆಗಿರೋರ ಹತ್ರ ಕೇಳ್ಬೋದೆ ಹೊರತು ನಮಗೆ ಏನು ಗೊತ್ತಾ, ತುಂಬ ಜನ ನಾನು ಈ ಸ್ಪಿರಿಚುವಲ್ ಗುರುಗಳದ್ದು ಇದೆಲ್ಲ ಅಟೆಂಡ್ ಮಾಡಿರೋದು. ಸೊ ಅವರೆಲ್ಲವ್ರದ್ದು ಹೇಳ್ಕೊಳ್ಳುವಾಗ ನಮಗೆ ಅವಾಗ ಅನಿಸುತ್ತೆ, ಹೌದಲ್ವ, ನಮ್ಮ ಹತ್ರನೂ ಇಂಥದ್ದೇ ಆಗಿತ್ತು, ನಾವು ಇದನ್ನೆಲ್ಲ ಫೇಸ್ ಮಾಡಿದ್ದೀವಿ ಅಂತ. ನಿಜ ಅದು ಆ್ಯಕ್ಚುಲಿ ಟ್ರೂ. ಚೆನ್ನಾಗಿರ್ತೀವಿ, ಒಂಥರ ಹ್ಯಾಪಿ ಮೂಡಲ್ಲಿ ಇರ್ತೀವಿ, ಇದಕ್ಕಿದ್ದಂಗೆ ಸ್ಯಾಡ್ ಮೂಡಿಗೆ ಬರ್ತೀವಿ.
ಅದೆಲ್ಲ ಈ ಥರ ಆಗುತ್ತೆ. ಒಂದೊಂದೇ ಹೇಳ್ಕೊಂಡು ಹೋಗ್ತೀನಿ ನನ್ನ ಬ್ಲಾಗ್ಸ್ನ, ಅದಕ್ಕೆ ನೋಡಿ ಅನ್ನೋದು. ಸೊ ಹಾಗೆ ಹೇಳ್ತೀನಿ ಬನ್ನಿ. ಸೊ ಈ ವಿಡಿಯೋ ಇಷ್ಟ ಆದರೆ ಹಾಗೆ ಹೋಗಬೇಡಿ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ನೋಡಿ. Because ಇದೇ ಥರ ಒಳ್ಳೊಳ್ಳೆ ವ್ಲಾಗ್ಸ್ ನಿಮ್ಗೆ ಬೇಕು ಅಂದರೆ ಈ ಥರ ಎಲ್ಲ ಮಾಡಿ. ಆಮೇಲೆ ನಂದು ಎಲ್ಲ ವ್ಲಾಗ್ಸ್ನೂ ಸಪೋರ್ಟ್ ಮಾಡಿ. Because ನನ್ನ ವ್ಲಾಗ್ಸಲ್ಲಿ ನಾನು ಏನು ಗೊತ್ತಾ, ಮ್ಯಾನಿಫೆಸ್ಟೇಷನ್ ಇರ್ಬೋದು, ವಾಸ್ತು ಟಿಪ್ಸ್ ಆಗಿರ್ಬೋದು, ಮತ್ತು ಬ್ಯೂಟಿದಾಗಿರ್ಬೋದು, ಮತ್ತು ಇದು ಯಾವ್ದು ಹೇಳಿ ಇನ್ನೊಂದು ಯಾವುದು ಜ್ಯುವೆಲ್ರಿದು. ಸೊ ಇಷ್ಟನ್ನು ನಾನು ಹಾಕೋದ್ರಿಂದ ನಂದೆಲ್ಲ ಯಾವುದೇ ಒಂದು ವೀಡಿಯೋ ಹಾಕಿದ್ರೂ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಸೊ ಬನ್ನಿ, ನೋಡಿದ್ರಲ್ಲ ಫ್ರೆಂಡ್ಸ್, ಈ ಥರ ಒಂದು ಲಿಂಗ ಅಕಸ್ಮಾತ್ ನಿಮಗೆ ಸಿಗದೇ ಇದ್ದರೆ ಅಮೆಝಾನಲ್ಲಂತೂ ಸಿಗುತ್ತೆ. ಈ ಥರ ಒಂದು ತೆಗೆದಿಟ್ಕೊಳ್ಳಿ, ಅಂದರೆ ಸೋಮವಾರ ಮಾಡ್ಕೋಬೋದು. ಸೊ ನಾನು ಹೇಳದ್ನಲ್ಲ, ನಮ್ಮನೆ ದೇವರು ಲಕ್ಷ್ಮೀ ವೆಂಕಟೇಶ್ವರ, ಬಟ್ ಇಷ್ಟ ದೇವರು ಯಾವಾಗಲೂ ಒಂದು ನಾವೇನು ಗೊತ್ತಾ, ಏನಾರ ಒಂದು ಕಷ್ಟ ಕಾಲದಲ್ಲಿ ನಾವು ಸ್ಮರಣೆ ಮಾಡಿದಾಗ ಅದು ಖಂಡಿತ ನಮಗೆ ಸಕ್ಸಸ್ ಸಿಕ್ಕೇ ಸಿಗುತ್ತೆ. ಸೊ ಅದಕ್ಕೋಸ್ಕರ ಹೇಳ್ತಾ ಇರೋದು ಫ್ರೆಂಡ್ಸ್. ಸೊ ಈ ಥರ ಮಾಡ್ಕೊಂಡು ನೋಡಿ. ಸೊ ನನಗಿದು ರಿಸಲ್ಟ್ ಕೊಟ್ಟಿರೋದ್ರಿಂದ ಯಾಕೆ ಈ ವಿಡಿಯೋ ಹೇಳಬಾರ್ದು ಅನ್ನಿಸ್ತು, ಅಂದರೆ ಈ ಒಂದು ವ್ಲಾಗ್ನಲ್ಲಿ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡೋಣ ಅನ್ನಿಸ್ತು, ಅದಕ್ಕೋಸ್ಕರ ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ನನ್ನ ಚಾನಲ್ನ ನೋಡಿ ಸಪೋರ್ಟ್ ಮಾಡ್ತಿರುವ ಎಲ್ಲರಿಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆಲ್ರೆಡಿ 2K subscribers ಆಗಿರೋದಕ್ಕೆ ತುಂಬಾ ಗ್ರೇಟ್ಫುಲ್ ಆಗಿದ್ದೀನಿ, ಥ್ಯಾಂಕ್ಫುಲ್ ಆಗಿದ್ದೀನಿ. ಸೊ ಇದೇ ಥರ ನನ್ನ ವ್ಲಾಗ್ಸ್ನ ನೋಡ್ತಾ ಇರಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಸೊ ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much.